Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ನಿನ್ನ ಜೊತೆ ಮಾತಾಡಬೇಕು ಅಂತ ಗುರುಜಿ ಶ್ರವಣ್ಗೆ ಹೇಳ್ತಾರೆ. ನಿನ್ನವರು ಅಂತ ನೀನು ಅಂದ್ಕೊಂಡಿರೋರು ನಿನ್ನವರಲ್ಲ, ನಿನ್ನ ಹತ್ರ ಇರೋದನ್ನ ಕಿತ್ಕೊಳ್ಳೋದಕ್ಕೆ ನಿನ್ನ ಜೊತೆ ಇದ್ದಾರೆ ಅಂತ ಗುರೂಜಿ ಹೇಳ್ತಾರೆ. ಗುರೂಜಿ ಹೇಳಿದ ಮಾತು ಬಗ್ಗೆ ಅಜಿತ್ ಡೀಪಾಗಿ ಥಿಂಕ್ ಮಾಡ್ತಿರ್ತಾನೆ. ಗುರೂಜಿ ಹೇಳಿದ ಕೇಳಿ ನಿಜ ಬಯಲ್ಬಿಟ್ರೆ ಲಾಕ್ ಆಗ್ತೀವಿ ಅಂತ ದೇವಯಾನಿ ಆ್ಯಂಡ್ ಅಶ್ವಿನಿಗೆ ಟೆನ್ಷನ್ ಆಗುತ್ತೆ. ಇದನ್ನ ಸತ್ಯ ಆ್ಯಂಡ್ ಅಜಿತ್ ಅಬ್ಸರ್ವ್ ಮಾಡ್ತಾರೆ. ಎಲ್ಲರನ್ನೂ ಇನ್ವೆಸ್ಟಿಗೇಟ್ ಮಾಡಿ ಪ್ರೂಫ್ ಸಿಕ್ಕಿದ ಮೇಲೆ ಅಶ್ವಿನಿ ಮನಸ್ವಿನಿ ಅಲ್ಲ ಅಂತ ಅನೌನ್ಸ್ ಮಾಡುವಂತ ಸತ್ಯ ಆ್ಯಂಡ್ ಭೂಮಿ ಅಜಿತ್ಗೆ ಅಡ್ವೈಸ್ ಮಾಡ್ತಾರೆ. ಅಂಜು ಅಶ್ವಿನಿ ಜೊತೆ ಸೇರಿಕೊಂಡು ದೇವಿಯಾನಿನೂ ಅವರಂಗೆ ಆಗ್ಬಿಟ್ಟಿದ್ದಾರೆ ಅಂತ ಅಜಿತ್ ಅನ್ಕೊಂತಿರ್ತಾನೆ. ನೀನು ಯಾಕೆ ಗುರುಜಿ ಮುಂದೆ ಹೋಗಿದ್ದೆ ಅಂತ ಅಂಜನಾ ಅಶ್ವಿನಿಗೆ ಬೈತಾಳೆ. ಈ ಮನೆ ಅವ್ರ ಥರನೇ ಇರೋದು ನನ್ನ ಡ್ಯೂಟಿ ಅಂತ ಅಶ್ವಿನಿ ಹೇಳ್ತಿರ್ತಾಳೆ. ದೇವಿಯಾನಿ ನಂಬಿರ್ಬೋದು, ಆದರೆ ನಾನು ನಂಬಲ್ಲ. ನೀನು ದೇವಿಯಾನಿಗೆ ಮೋಸ ಮಾಡಿದರೆ ನೀನು ಮನಸ್ವಿನಿ ಅಲ್ಲ ಅಂತ ಶ್ರವಣ್ಗೆ ಹೇಳ್ತೀನಿ ಅಂತ ಅಂಜು ಅಶ್ವಿನಿಗೆ ಬೈತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.